ಹಾಗೆ ಯಾವುದೋ ಕಾಲದಲ್ಲಿ ನಮ್ಮ ಯುರೋಪಿಯನ್ರು ಈ ಭಾರತವನ್ನು ಇನ್ವೇಡ್ ಮಾಡೋಕೆ ಅಥವಾ ಆ ಕಡೆಯಿಂದ ಬಂದಿದ್ದರು, ಅವರು ಈ ವೇದಗಳನ್ನೆಲ್ಲ ಬರೆದಿರ್ಬೋದು. ಇಂತಹ ಅದ್ಭುತವಾದ ಏನೋ ವೇದಗಳಂಥ ಸೃಷ್ಟಿ ಇವ್ರ ಕೈಲಿ ಸಾಧ್ಯವಿಲ್ಲ ಅನ್ನೋ ಆ ಅರೋಗೆನ್ಸ್ ಅವರಲ್ಲಿ ಇದ್ದಿದ್ರಿಂದ ಆರ್ಯನ್ ಇನ್ವೇಷನ್ ಥಿಯರಿ ಅಂತ ಬಂತು. ಯಾರೋ ಬರೆದಿರೋ ಆ ವೇದಗಳನ್ನು, ಲಿಟ್ರೇಚರ್ನ ತಗೊಂಡು ತಾವು ಅದರ ಕಾರಣಕರ್ತರು ಅಂತೇಳಿ ಹೆಮ್ಮೆ ಪಡೋ ಲೆವೆಲ್ಗೆ ಹೋಗಿ
ಹ್ಮ್ ಹ್ಮ್ ಹ್ಮ್
ಯುರೋಪಲ್ಲಿ ಪ್ರತಿಯೊಬ್ಬನು ಕೂಡ ನಾನು ಆರ್ಯನ್ ಅಂತ ಹೇಳ್ಕೊಳ್ಳೋ ಒಂದು ಸ್ಟೈಲ್ ಆಗ್ಬಿಡ್ತದೆ ಅವ್ರಿಗೆ.
ಹ್ಮ್
ಆರ್ಯನ್ಸ್ ಅಂತ ಏನಿದ್ರು ಅವರು ಇದೇ ಹರಪ್ಪ, ಮೊಹೆಂಜೊದಾರೋ ಅಥವಾ ಆಫ್ಘಾನಿಸ್ತಾನ, ಪಾಕಿಸ್ತಾನ ಈ ಜಾಗಗಳಲ್ಲಿ ಸಾವಿರಾರು ವರ್ಷಗಳಿಂದ ಮುಂಚೆನೇ ಇದ್ದರು.
ಹ್ಮ್ ಹ್ಮ್
ಈ ವೇದಗಳೆಲ್ಲ ಸೃಷ್ಟಿಯಾಗಿರೋದು ಈ ಪ್ರದೇಶದಲ್ಲಷ್ಟೇ, ಎಲ್ಲೋ ಯಾರೋ ಬಂದು ಸೃಷ್ಟಿಯಾಗಿಲ್ಲ ಅದು ಅನ್ನೋದು ಈಗ ಎಸ್ಟಾಬ್ಲಿಷ್ ಆಗ್ತಾ ಇದೆ. ಧೋಲಾವೀರ ಅಥವಾ ಹರಪ್ಪ ಮೊಹೆಂಜೊದಾರೋದಲ್ಲಿ ನಾಗರಿಕತೆ ಕೇವಲ 3000 ವರ್ಷಗಳಿಂದ ಅಲ್ಲ, 8-10 ಸಾವಿರ ವರ್ಷಗಳ ಕ್ರಿಸ್ತ ಪೂರ್ವದಿಂದ ಕೂಡ ಅಲ್ಲಿತ್ತು.
8,000.
ವೇದ ಕಾಲದಕ್ಕಿಂತ ಮುಂಚೆನೂ ಕುದುರೆ ಇಲ್ಲಿತ್ತು ಅನ್ನೋದಕ್ಕೆ ಸ್ವಲ್ಪ ಎವಿಡೆನ್ಸ್ ಸಿಗುತ್ತೆ. ಅದನ್ನು ನೋಡಿದಾಗ ಇವರು ಬದಲಾಗ್ಬಿಡ್ತಾರೆ, ತಮ್ಮ ಬಣ್ಣನ ಬದಲಾಯಿಸ್ಬಿಡ್ತಾರೆ.
ಸರ್, ಹಾಗೆ ನಿಮ್ಮ ಇನ್ನೊಂದು ಪುಸ್ತಕ ಅಂತ ಬಂದ್ರೆ Shila Kula Valase ಅಂತ ಬರೀತೀರಾ. ಅಂದ್ರೆ ಇವಾಗ ನಮ್ಮಲ್ಲಿ ಇವತ್ತಿಗೂ ಒಂದಷ್ಟು ದ್ವಂದ್ವಗಳು, ಜಂಜಾಟಗಳಿದೆ. ಆರ್ಯನರು, ನಮ್ಮ ದ್ರಾವಿಡರು, ಅವರೆಲ್ಲೋ ಮೇಲೆ ಬೇರೆ ಕಡೆಯಿಂದ ಬಂದಂಥವ್ರು, ಈ ಥರದ್ದು ಏನೇನೋ ಅದಕ್ಕೆ ರಿಲೇಟೆಡ್ ಒಂದಷ್ಟು ಅದರದೇ ಆದ ಥಿಯರೀಸ್ಗಳಿದೆ. ನೀವು ಅದನ್ನೆಲ್ಲ ಸೇರಿಸಿ ಮತ್ತು ಅಗೇನ್ ನಮ್ಮ ನಾಗರಿಕತೆ ಹುಟ್ಟಿತು ಅಂತ ಹೇಳುವಂಥ ಒಂದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಇರ್ಬೋದು, ಮತ್ತೆಲ್ಲ ನಮ್ಗಳಿಗೆ ಗೊತ್ತಿರೋವಂಥ ನಮ್ಮ ಹತ್ರದ ಜಾಗ ಎಡಕಲ್ ಗುಡ್ಡ ಇರ್ಬೋದು, ಇದಿಷ್ಟನ್ನು ಬ್ಲೆಂಡ್ ಮಾಡಿ ನೀವು ಒಂದು ಈ Shila Kula Valase ಬಗ್ಗೆ ಹೇಳ್ತಿರಲ್ಲ ಸರ್, ಅದೇ?
Shila Kula Valase was written to break a ಮಿತ್ತಪ್ಪ. ಇವರು ಯುರೋಪಿಯನ್ಸ್ ಬಂದ್ರಲ್ಲ, ಯುರೋಪಿಯನ್ಸ್ ಬಂದಾಗ they created this myth.
ಹ್ಮ್
ಏನು ಮಿತ್ ಅದು? ಇಲ್ಲಿನ ಜನಾಂಗಕ್ಕೆ ಯುರೋಪಿಯನ್ನಷ್ಟು ಬುದ್ಧಿವಂತಿಕೆ ಇರ್ಲಿಕ್ಕೆ ಸಾಧ್ಯವಿಲ್ಲ, ಇಲ್ಲಿ ನಾವು ಬಂದು ಇವ್ರನ್ನ ನಾವು ಕಂಟ್ರೋಲ್ ಮಾಡಬೇಕಾದ್ರೆ ಇವ್ರು ಎಂಥ ದಡ್ಡರು ಅಂದರೆ ಇವರು ವೇದಗಳನ್ನ ಬರೆಯೋಕ್ಕೆ ಸಾಧ್ಯವಿಲ್ಲ.
ಹ್ಮ್ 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 ಹ್ಮ್
ನಾವೀ ಹೇಗೆ ಬಂದಿದ್ದೀವೋ ಭಾರತಕ್ಕೆ ಇನ್ವೇಡ್ ಮಾಡಿಕೊಂಡು, ಹಾಗೆ ಯಾವುದೋ ಕಾಲದಲ್ಲಿ ನಮ್ಮ ಯುರೋಪಿಯನ್ರು ಈ ಭಾರತವನ್ನು ಇನ್ವೇಡ್ ಮಾಡೋಕೆ ಅಥವಾ ಆ ಕಡೆಯಿಂದ ಬಂದಿದ್ದರು, ಅವರು ಈ ವೇದಗಳನ್ನೆಲ್ಲ ಬರೆದಿರ್ಬೋದು. ಇಂತಹ ಅದ್ಭುತವಾದ ಏನೋ ವೇದಗಳಂಥ ಸೃಷ್ಟಿ ಇವ್ರ ಕೈಲಿ ಸಾಧ್ಯವಿಲ್ಲ ಅನ್ನೋ ಆ ಅರೋಗೆನ್ಸ್ ಅವರಲ್ಲಿ ಇದ್ದಿದ್ರಿಂದ ಆರ್ಯನ್ ಇನ್ವೇಷನ್ ಥಿಯರಿ ಅಂತ ಬಂತು. AIT ಅಂತ ಕರೀತಾರೆ, ಆರ್ಯನ್ ಇನ್ವೇಷನ್ ಥಿಯರಿ ಅಂತ.
ಹ್ಮ್
ಅಂದರೆ ನಮ್ಮ ಭಾರತದಲ್ಲಿರುವ ಎಲ್ಲ ಸೃಜನಾತ್ಮಕ ಏನೋ ಆ ಕ್ರಿಯೇಟಿವಿಟಿ ಇದೆಯಲ್ಲ, ಅದೆಲ್ಲ ಕೂಡ ಆರ್ಯನ್ಸ್ ಬರೆದಿರೋದು, ಆಚೆಯಿಂದ ಬಂದಿರೋರು ಬರೆದಿರೋದು ಅಂತ.
ಅವರೇ ಬಂದಿರೋದು ನಂಗೆ.
ಅದಕ್ಕೆ ಏನೇನೋ ಎವಿಡೆನ್ಸ್ಗಳು ಕೊಡ್ತಾ ಹೋದ್ರು. ಇವೆಲ್ಲಕ್ಕೂ ಮೂಲ ಉದಾಹರಣೆಗೆ 1774ರಲ್ಲಿ ಜೋನ್ಸ್ ಅನ್ನೋ ಒಂದು ಭಾಷಣ ಮಾಡ್ತಾನೆ ಕಲ್ಕಟ್ಟಾದಲ್ಲಿ. ಏನದು? ಗ್ರೀಕ್ಗೂ ಲ್ಯಾಟಿನ್ಗೂ ಸಂಸ್ಕೃತಕ್ಕೂ ಬಹಳ ಸಾಮರಸ್ಯ ಇದೆ. ನಮ್ಮಲ್ಲಿರೋ ಮದರ್ ಅಥವಾ ಅವರಲ್ಲಿರೋ ಮದರ್ ನಮ್ಮಲ್ಲಿ ಮಾತೃ ಆಗಿದೆ, ಅವರಲ್ಲಿರೋ ಫಾದರ್ ನಮ್ಮಲ್ಲಿ ಪ್ರಾತೃ ಆಗಿದೆ, ಅವರಲ್ಲಿರೋ ಹಾರ್ಸ್ ನಮ್ಮಲ್ಲಿ ಅಶ್ವ ಆಗಿದೆ ಅಂತ ಒಂದಷ್ಟು ಏನೋ ಹೋಲಿಕೆಗಳನ್ನ ಕಂಡಿಡಿದು ಇವೆಲ್ಲ ಭಾಷೆಗಳು ಕೂಡ ಒಂದಕ್ಕೊಂದಕ್ಕೆ ಲಿಂಕ್ ಆಗಿದೆ, ಜೋಡಣೆ ಆಗಿದೆ, ಬಹುಶಃ ಇವೆಲ್ಲಕ್ಕೂ ಒಂದು ಮೂಲ ಭಾಷೆ ಇರಬೇಕು ಅಂತ ಒಂದು ಹೊಸ ಥೀರಿ ಮಾಡ್ತಾನೆ ಅವನು.
ಹ್ಮ್ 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 ಹ್ಮ್
ಆ ಮೂಲ ಭಾಷೆ ಯಾವುದು ಅಂತ ಕೇಳಿದಾಗ ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಒಂದು ಇಮ್ಯಾಜಿನರಿ ಭಾಷೆನ ಹುಟ್ಟಾಕ್ತಾರೆ, ಪ್ರೋಟೋ ಇಂಡಿಯನ್ ಯುರೋಪಿಯನ್ ಲ್ಯಾಂಗ್ವೇಜ್ ಅಂತ, PIE pi ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಆ ಭಾಷೆಯಿಂದಲೇ ಬಹುಶಃ ಇವೆಲ್ಲ ಬಂದಿರಬೇಕು, ಅಂದರೆ ಮೂಲತಃ ಒಂದು ಯಾವುದೋ ಭಾಷೆ ಇತ್ತು ಅಂತ ಒಂದು ನಂಬಿಕೆ.
ಹ್ಮ್
ಎರಡನೇದು, ಆ ಭಾಷೆ ಮೂಲ ಭಾಷೆನ ಯಾರು ಹೊಂದಿದ್ರು ಅವರು ಸಂಸ್ಕೃತದ ಎಕ್ಸ್ಪರ್ಟ್ಸ್ ಆಗಿದ್ದರು, ಅವರು ಆ ಕಡೆಯಿಂದ ಬಂದರು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅದಕ್ಕೆ ಪುರಾವೆ ಕೊಟ್ಟಿದ್ದೇನೋ, ಹಲವಾರು ರೀತಿಯ ಪುರಾವೆ ಕೊಡ್ತಾರೆ. ಒಂದು ಏನು ಅಂತಂದರೆ, ನಮ್ಮ ವೇದಗಳ ಏನೋ ಆ ಕಾಲದಲ್ಲಿ ರಥಗಳನ್ನ ಓಡಿಸ್ತಾ ಇದ್ರು, ಕುದುರೆಗಳನ್ನ ಓಡಿಸ್ತಾ ಇದ್ರು ಅನ್ನೋದು ಅಲ್ಲಿ ಬರುತ್ತಲ್ಲಿ. ಉದಾಹರಣೆಗೆ ನಮ್ಮ ಮಹಾಭಾರತದ ಕುರುಕ್ಷೇತ್ರದಲ್ಲಿ ರಥ ಕುದುರೆ ಎಲ್ಲ ಇತ್ತು ಅಂತ.
ಹ್ಮ್ ಹೌದು ಹೌದು.
ಭಾರತದಲ್ಲಿ ಕುದುರೆಗಳಿರಲಿಲ್ಲ, ಆ ಕುದುರೆಗಳೆಲ್ಲ ಬಂದಿರೋದು ಯುರೋಪ್ ಕಡೆಯಿಂದ.
ಹ್ಮ್ ಹ್ಮ್
ಅಂದರೆ ನಮ್ಮವರೇ ಯಾರೋ ಕುದುರೆಗಳು ಹತ್ಕೊಂಡು ಬಂದು ಇಲ್ಲೆಲ್ಲ ದಾಳಿ ಮಾಡಿ ಇವ್ರನ್ನೆಲ್ಲ ವಿನಾಶ ಮಾಡಿ ನಮ್ಮವ್ರು ಎಸ್ಟಾಬ್ಲಿಷ್ ಆಗಿದ್ದಾರೆ, ಅವರೇ ವೇದಗಳು ಬರೆದಿರೋದು ಅಂತ ಈ ರೀತಿ ಕೆಲವು ಎವಿಡೆನ್ಸ್ನ ಕೊಡ್ತಾ ಬರ್ತಾರೆ.
ಹ್ಮ್
ಜೊತೆಗೆ ಅದೇ ನಮ್ಮ ಹಳೆಯ ಲಿಟ್ರೇಚರಲ್ಲಿ ಕೆಲವು ಮೆನ್ಷನ್ಸ್ ಇದ್ದಾವೆ. ಕೌರವರು ಅಥವಾ ಈ ಆರ್ಯರು ಅನ್ನೋರು ಎಲ್ಲೆಲ್ಲಿ ಹೋದರು, ಏನೇನು ಮಾಡಿದರು ಅಂತ.
ಹ್ಮ್
ಒಂದು ಕಡೆ ಹೇಳ್ತಾರಂತೆ ಆರ್ಯನ್ಸು ಪೂರ್ವಕ್ಕೆ ಹೋದರು,
ಹ್ಮ್
ಕೌರವರು ಪಾಂಡವರು ಅಥವಾ ಅವರೆಲ್ಲ ಈ ಕಡೆ ಈಸ್ಟ್ಗೆ ಅಂದರೆ ಗಂಗಾ ಕಡೆಗೆ ಹೋದರು ಅಂತ.
ಹ್ಮ್ ಹ್ಮ್
ಇದನ್ನ ಒಬ್ಬರು ಇಂಟರ್ಪ್ರಿಟ್ ಮಾಡಿ ಆ ರೀತಿ ನೋಡಿ, ಇಲ್ಲಿ ಹಂಗಿರ್ಲಿಕ್ಕಿಲ್ಲ, ಈ ಆರ್ಯನ್ಸ್ ಆ ಕಡೆ ಹೋಗಿದ್ದಾರೆ, ಆ ಕಡೆಯಿಂದ ಬಂದಿಲ್ಲ ಅಂತ BP Lal argue ಮಾಡ್ತಾರೆ, BP Lal ಅನ್ನೋರೊಬ್ರು.
ಹ್ಮ್ ಹ್ಮ್ ಹ್ಮ್
ಆದರೆ ಅಮೆರಿಕದ ವಿಡ್ಜನ್ ಅನ್ನೋನೊಬ್ರು ಅವರು ಇಲ್ಲಿಲ್ಲ, BP ಲಾಲ್ಗೆ ಸಂಸ್ಕೃತನೇ ಗೊತ್ತಿಲ್ಲ ಸರಿಯಾಗಿ ಅಂತ ಹೇಳ್ತಾರೆ. ಈ ರೀತಿ ಕಿತ್ತಾಟಗಳಾಗ್ತಾ ಇರ್ತದೆ. ಅವ್ರು ಇಂಟರ್ಪ್ರಿಟ್ ಮಾಡೋದೇನು, ಯಾವುದೋ ಬೌದ್ಧ ಒಂದು ಲಿಟ್ರೇಚರಲ್ಲಿ ಆರ್ಯನ್ಸು ಪಶ್ಚಿಮದಿಂದ ಈ ಕಡೆ ಬಂದರು ಅಂತ ಅಲ್ಲಿ ಬರೆದಿರೋದು. ಈ BP Lal ಅದನ್ನ ಅಪೋಸ್ ಮಾಡ್ತಾರೆ, ಇಲ್ಲ ಅದು ಸುಳ್ಳು, ಈ ಕಡೆಯಿಂದ ಆ ಕಡೆ ಹೋಗಿರೋದು ಅಂತ.
ಹ್ಮ್ ಹ್ಮ್
ಅಲ್ಲಿ ಸಾಂಸ್ಕ್ರಿಟ್ ಲ್ಯಾಂಗ್ವೇಜ್ ಯಾರಿಗೆ ಚೆನ್ನಾಗಿ ಗೊತ್ತು ಅಂತ ಕಿತ್ತಾಟ ಬರುತ್ತೆ.
ಹ್ಮ್ ಹ್ಮ್
ಯಾವ ಲೆವೆಲ್ಗೆ ಅಂದರೆ BP ಲಾಲ್ಗೆ ಸಾಂಸ್ಕ್ರಿಟೇ ಗೊತ್ತಿಲ್ಲ ಅನ್ನೋ ರೀತಿ ರೇಗಿಸ್ತಾರೆ ಅವ್ರನ್ನ.
ಹ್ಮ್ ಹ್ಮ್
ಆವಾಗ BP Lal ಹೇಳ್ತಾರೆ, ನಾನು ಅಹಮದಾಬಾದಲ್ಲಿ ಸಂಸ್ಕೃತದ ಸೆಂಟ್ರಲ್ ಯೂನಿವರ್ಸಿಟಿನಲ್ಲಿ ಫಸ್ಟ್ ಕ್ಲಾಸ್ ತೊಗೊಂಡು ನಾನು ಪಾಸ್ ಆಗಿರೋದು, ನನಗೆ ಸಂಸ್ಕೃತ ಕಲ್ಸೋಕೆ ಬರಬೇಡಿ, ನಾನು ಹೇಳ್ತಾ ಇರೋದು ನಮ್ಮ ಭಾರತದಲ್ಲೇ ಇದ್ದವರು ಆ ಕಡೆ ಹೋದರು, ಯಾವ ಕಡೆಗೆ, ಪಶ್ಚಿಮಕ್ಕೆ ಹೋದರು ಆರ್ಯನ್ಸ್ ಅಂತ ಒಂದು.
ಹ್ಮ್ ಹ್ಮ್ ಪಶ್ಚಿಮಕ್ಕೆ ಹೋದ್ರು.
ಎರಡನೇದು, ಆ ಲಿಟ್ರೇಚರಲ್ಲಿ ಇರೋದು ಆರ್ಯ ಗುಣ ಅಂತ.
ಹ್ಮ್
ಇವರು ಅದನ್ನು ಒಂದು ಗಣ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಯಾವುದೇ ಒಂದು ಪಂಗಡದ ಗುಣವನ್ನು ವಿವರಿಸೋಕ್ಕೆ ಉಪಯೋಗಿಸಿದ ಪದ ಆರ್ಯ ಅನ್ನೋದಿದೆಯಲ್ಲ, ಅದನ್ನು ಇವರು ಆರ್ಯನ್ಸ್ ಅಂತ ಮಾಡ್ತಾರೆ. ಯಾರು? ಯುರೋಪಿಯನ್ಸು ಮಾಡಿ ಆರ್ಯನ್ಸ್ ಆ ಕಡೆಯಿಂದ ಬಂದರು ಅಂತ ಇವೆಲ್ಲ ಶುರುವಾಯಿತು. ಈ ಆರ್ಯನ್ಸ್ ಅನ್ನೋದು, ಬುದ್ಧಿವಂತರು ಅನ್ನೋದು ಎಷ್ಟು ಸ್ಟ್ರಾಂಗ್ ಆಗ್ಬಿಡ್ತಪ್ಪ ಅಂತಂದ್ರೆ, ನಾವು ಆರ್ಯನ್ಸು ನಾವು ಆರ್ಯನ್ಸು ಅಂತ ಹೇಳ್ಕೊಳ್ಳುವಷ್ಟು ಮಟ್ಟಕ್ಕೆ ಹೋಗುತ್ತೆ. ಎಲ್ಲರೂ ಆರ್ಯನ್ಸ್ ಅಂತ ಹೇಳ್ಕೊಳ್ಳೋಕೆ ಯುರೋಪಲ್ಲಿ. ಉದಾಹರಣೆಗೆ ನಮ್ಮ ಹಿಟ್ಲರೇ ತಗೊಳ್ಳಿ, ಆ ಆರ್ಯನ್ ಸಿಂಬಲ್ ಇದೆಯಲ್ಲ ಸ್ವಸ್ತಿಕ್ಕು, ಅದನ್ನು ತನ್ನ ಆಡಳಿತದ ಸಿಂಬಲ್ ಆಗಿ ಉಪಯೋಗಿಸಕ್ಕೆ ಹೋಗ್ತಾನೆ. ನಾವೆಲ್ಲ ಆರ್ಯನ್ಸ್ ಅಂತ ಅವ್ರಿಗಂದ್ರೆ ಆ ಡಿಸ್ಕ್ರಿಪ್ಷನ್ ಇದೆಯಲ್ಲ,
ಆ ಕಾಲದಲ್ಲಿ ಅವರು ಹಿಟ್ಲರ್ ಟೈಮ್ ಲೈನ್ ಅಲ್ಲಿ ಆರ್ಯನ್ಸ್ ಎಲ್ಲ ಆರ್ಯನ್ಸ್ ಅನ್ನೋ ಪದ ಬಳಕೆಯಲ್ಲಿ ಇತ್ತು.
ಇವರೇ ಎಲ್ಲ ಹುಟ್ಟಾಕೊಂಡಿದ್ದು. ಮ್ಯಾಕ್ಸ್ ಮುಲ್ಲರು, ಜಾನ್ಸ್ ಅವರೆಲ್ಲಾನು. ಈ ಮ್ಯಾಕ್ಸ್ ಮುಲ್ಲರ್ ಟ್ರಾನ್ಸ್ಲೇಟ್ ಮಾಡ್ತಾನೆ ಎಲ್ಲ ನಮ್ಮ ವೇದಗಳೆಲ್ಲ. ಸೊ ಅವನು ಹೇಳ್ತಾನೆ, ಏನೋ ನಮ್ಮ ಜರ್ಮನ್ಸ್ ಯಾರೋ ಬಂದು ಬರ್ದಿರ್ಬೇಕಿಲ್ಲ, ಯಾಕಂದ್ರೆ ಜರ್ಮನ್ ಲ್ಯಾಂಗ್ವೇಜ್ಗೂ ಕೆಲವು ಸಂಸ್ಕೃತ ಲ್ಯಾಂಗ್ವೇಜ್ಗೂ ಸಿಮಿಲಾರಿಟೀಸ್ ಕಾಣುತ್ತೆ. ಸೊ ಇದೆಲ್ಲ ಮೋಸ್ಟ್ಲಿ ಜರ್ಮನ್ಸ್ ಸೇರ್ಬೇಕು ಅಂತ ಅವನು ಹುಟ್ಟಾಕ್ತಾನೆ ಐಡಿಯಾನ. ಆವಾಗ ಅವರೆಲ್ಲ, ಓ ನಾವೆಲ್ಲ ಜರ್ಮನ್ಸು, ನಾವೆಲ್ಲ ಆರ್ಯನ್ಸು, ನಾವೆಲ್ಲ ಬುದ್ಧಿವಂತರು, ಇದು ಯಾರೋ ಬರ್ದಿರೋ ಆ ವೇದಗಳನ್ನ ಲಿಟ್ರೇಚರ್ನ ತಗೊಂಡು ತಾವು ಅದರ ಕಾರಣಕರ್ತರು ಅಂತೇಳಿ ಹೆಮ್ಮೆ ಪಡೋ ಲೆವೆಲ್ಗೆ ಹೋಗಿ ಯುರೋಪಲ್ಲಿ ಪ್ರತಿಯೊಬ್ಬನು ಕೂಡ ನಾನು ಆರ್ಯನ್ ಅಂತ ಹೇಳ್ಕೊಳ್ಳೋ ಒಂದು ಸ್ಟೈಲ್ ಆಗ್ಬಿಡ್ತದೆ ಅವ್ರಿಗೆ.
ಅಂದ್ರೆ ಯುರೋಪಲ್ಲೆಲ್ಲ ಈ ವೇದಗಳೆಲ್ಲ ಇದೆಯಾ ಸರ್?
ಇಲ್ಲ, ಇಲ್ಲಿಂದ ಟ್ರಾನ್ಸ್ಲೇಟ್ ಆಗಿತ್ತಾನೆ.
ಓಕೆ.
ಸೊ ಬಟ್ ಆಮೇಲೆ ಇವರೆಲ್ಲ ತೋರಿಸ್ತಾರೆ ನಮ್ಮ ಕೆಲವು ಭಾರತೀಯರು, ಅದೇ BP Lal ಅಂತವರೆಲ್ಲ, ಇಲ್ಲ ನಮ್ಮ ಇದೆಲ್ಲ ಇಲ್ಲೇ ಹುಟ್ಟಿರೋದು, ಇಲ್ಲೇ ಬೆಳೆದಿರೋದು, ಆರ್ಯನ್ಸ್ ಬೇರೆ ಕಡೆ ಬರಲಿಲ್ಲ, ಈ ಫಟಾಲ್ ಏನೈತೆ ಈ ಕಡೆಯಿಂದ ಹೋಗಿದ್ದಾರೆ ಅಂತ. ಇನ್ನೊಂದಂದ್ರೆ ಸ್ಲವೋಕಿಯ ಲ್ಯಾಂಗ್ವೇಜ್ ಇದೆಲ್ಲ, ಸ್ಲವೋಕಿಯ ಲ್ಯಾಂಗ್ವೇಜ್ಗೂ ನಮ್ಮ ಸಂಸ್ಕೃತ ಲ್ಯಾಂಗ್ವೇಜ್ಗೂ ಇದಕ್ಕಿಂತ ಜಾಸ್ತಿ ಸಿಮಿಲಾರಿಟಿ ಇದೆ. ನಮ್ಮ ಸೂರ್ಯ, ಏನೋ ಚಂದ್ರ, ಇವೆಲ್ಲ ಪದಗಳೆಲ್ಲ ಬೇಕಾದಷ್ಟು ಅಲ್ಲಿದ್ದಾವೆ. ಸೊ ಅಲ್ಲಿರೋದ್ರಿಂದ ಅವರೇ ಎಲ್ಲ ಈ ಕಡೆ ಬಂದಿರೋದು ಅಂತ ಅವರ ಆರ್ಗ್ಯುಮೆಂಟು. ಆದರೆ ಕೊನೆಗೆ ಗೊತ್ತಾಗುತ್ತೆ, ಇಲ್ಲಿಂದ ಆ ಕಡೆ ಹೋಗ್ಬೇಕಾದ್ರೆ ಕೆಲವು ಪದಗಳು ಆ ಕಡೆ ಹೋಗಿದೆ ಅಂತ. ಒಂದು ಉದಾಹರಣೆ ಹೇಳ್ತೇನೆ. ಸರಸ್ವತಿ ನದಿ ಇದೆಯಲ್ಲ, ಸರಸ್ವತಿ ನದಿ ನಮ್ಮ ವೇದದಲ್ಲಿ ಬೇಕಾದಷ್ಟು ಸಲ ಬರುತ್ತೆ. ಈ ಸರಸ್ವತಿ ನದಿ ಇಲ್ಲಿಂದ ಆ ಕಡೆ ಹೋಗಿದೆ ಅನ್ನೋದಕ್ಕೆ ಎವಿಡೆನ್ಸ್ ಏನಪ್ಪ ಅಂತಂದ್ರೆ, ಸರಸ್ವತಿ ನದಿನಲ್ಲಿ ಬದುಕ್ತಾ ಇದ್ದ ಜನ ಅಫ್ಘಾನಿಸ್ತಾನಕ್ಕೆ ಹೋದಾಗ ಅಲ್ಲಿ ಒಂದು ನದಿ ನೋಡ್ತಾರೆ. ಅದು ಕೂಡ ಹಿಂಗೆ ನಾವು ಉತ್ತರಕ್ಕೆ ಹುಟ್ಟಿ ದಕ್ಷಿಣಕ್ಕೆ ಕರೆದು ಎಲ್ಲೋ ಒಂದ್ ಕಡೆ ಮಾಯ ಆಗ್ತಾ ಇರುತ್ತೆ. ಅದನ್ನ ಸರಸ್ವತಿ ಅಂತ ಅದಕ್ಕೆ ಹೆಸರಿಡ್ತಾರೆ. ಆದ್ರೆ ನಾವು ಆ ಕಡೆ ಅಫ್ಘಾನಿಸ್ತಾನ ಕಡೆ ಹೋಗ್ತಾ ಹೋಗ್ತಾ ಹೋದಾಗ ಸಾ ಏನಾಗುತ್ತೆ, ಹಾ ಆಗುತ್ತೆ. ಅದಕ್ಕೆ ಅದನ್ನ ಹರಹ್ವತಿ ಅಂತ ಕರೀತಾರೆ. ಆಮೇಲೆ ವೇದಗಳಲ್ಲಿ ಯಾವ್ಯಾವ ಭಾಷೆ ಇತ್ತು ಅಥವಾ ಯಾವ್ಯಾವ ಏನೋ ಪರ್ವತಗಳ ವಿಂಗಡಣೆ ಇದೆ, ಇವನ್ನೆಲ್ಲ ನೋಡ್ತಾ ಹೋದಾಗ ಗೊತ್ತಾಗುತ್ತೆ, ಇಲ್ಲ ಯಾರೋ ಆ ಕಡೆಯಿಂದ ಬಂದಿಲ್ಲ, ಈ ಕಡೆಯಿಂದ ನಾಲೆಜ್ನ ತಗೊಂಡು ಆ ಕಡೆ ಹೋಗಿದ್ದಾರೆ ಅಂತ. ಅದು ಈಗ ಎಸ್ಟಾಬ್ಲಿಷ್ ಆಗಿದೆ, ಔಟ್ ಆಫ್ ಇಂಡಿಯಾ ಥಿಯರಿ ಅಂತ. AIT ಅಂದ್ರೆ ಆರ್ಯನ್ ಇನ್ವೇಷನ್ ಥಿಯರಿ ಅಂತ, ಔಟ್ ಆಫ್ ಇಂಡಿಯಾ ಅಂದ್ರೆ ಭಾರತದಿಂದ ಹೊರಗೋಗಿರೋದು ಅಂತ. ಇದ್ರ ಮಧ್ಯೆ ಕೆಲವು ಇಂಡಿಯನ್ಸ್ ಒಂದು ನಾಟಕ ಆಡ್ತಾರೆ. ಏನು, ಆರ್ಯನ್ಸ್ ಆಚೆಯಿಂದ ಬಂದಿಲ್ಲ ಅಂತ ಪ್ರೂವ್ ಮಾಡ್ಬೇಕಾದ್ರೆ ಕಾರಣ ಏನು? ಕುದುರೆಗಳಲ್ಲಿ ಇರಲಿಲ್ಲ ಅಂತ. ಆದರೆ ಕುದುರೆಗಳಲ್ಲಿ ಇದ್ವು ಅನ್ನೋದಕ್ಕೆ ಪುರಾವೆ ಸಿಗುತ್ತೆ.
ಹ್ಮ್
ಯುರೋಪಿಯನ್ಸ್ ಅಂದರೆ ವೇದ ಕಾಲದಕ್ಕಿಂತ ಮುಂಚೆನೂ ಕುದುರೆ ಇಲ್ಲಿತ್ತು ಅನ್ನೋದಕ್ಕೆ ಸ್ವಲ್ಪ ಎವಿಡೆನ್ಸ್ ಸಿಗುತ್ತೆ. ಅದನ್ನು ನೋಡಿದಾಗ ಇವರು ಬದಲಾಗ್ಬಿಡ್ತಾರೆ, ತಮ್ಮ ಬಣ್ಣನ ಬದಲಾಯಿಸ್ಬಿಡ್ತಾರೆ. ಏನೋ ನಿಜ ನಿಜ ಆರ್ಯನ್ಸ್ ಇನ್ವೇಡ್ ಆಗಿಲ್ಲ, ಆದರೆ ಅವ್ರ ಕಲ್ಚರ್ ಈ ಕಡೆ ಬಂದಿದೆ.
ಹ್ಮ್
It's an invasion of the Aryan culture. So ನಮ್ಮ ಈ ಏನು ಬುದ್ಧಿವಂತಿಕೆ, ಕ್ರಿಯೇಟಿವಿಟಿ ಇದೆಯಲ್ಲ, ಅದೆಲ್ಲ ಆ ಕಡೆಯಿಂದ ಬಂದಿರೋದು.
Culture.
ಜನ ಬಂದಿರ್ಲಿಕ್ಕಿಲ್ಲ, ಬಂದು ಯಾರನ್ನೂ ಕೊಚ್ಚಾಕಿರ್ಲಿಕ್ಕಿಲ್ಲ, ಆ ಕಡೆಯಿಂದ ಕಲ್ಚರ್ ಇನ್ವೇಡ್ ಆಗಿದೆ ಅಂತ ಹೇಳ್ತಾರೆ.
ಅವರಾದ್ರೆ ಬಂದಿರ್ತಾರೆ, ನಾವಾದ್ರೆ ಬರೀ ಕಳ್ಸಿರ್ತೀವಿ ನಂಗೆ.
ಇಲ್ಲ, ಅವ್ರ ಕಲ್ಚರ್ ಇಲ್ಲಿ ಬಂದಿದೆ ಅಂತ ಅದಕ್ಕೂ ಮತ್ತೆ ಪುರಾವೆ ಕೊಡ್ತಾರೆ, ಇಲ್ಲ ಹಾಗೂ ಆಗಿಲ್ಲ, ಏನಿದ್ರು ಕಲ್ಚರ್ ಇಲ್ಲಿಂದ ಆ ಕಡೆ ಹೋಗಿದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹಾ
ಸೊ ಹೀಗೆ ಏನೋ ಪರ ವಿರೋಧ ಆಗಿ ಬೇಕಾದಷ್ಟು ಆರ್ಗ್ಯುಮೆಂಟ್ಸ್ ಆಗಿ ಈಗ ಪೀಪಲ್ are accepting, ಹೌದು ಆರ್ಯನ್ಸ್ ಅಂತ ಏನಿದ್ರು ಅವರು ಇದೇ ಹರಪ್ಪ, ಮೊಹೆಂಜೊದಾರೋ ಅಥವಾ ಆಫ್ಘಾನಿಸ್ತಾನ, ಪಾಕಿಸ್ತಾನ ಈ ಜಾಗಗಳಲ್ಲಿ ಸಾವಿರಾರು ವರ್ಷಗಳಿಂದ ಮುಂಚೆನೇ ಇದ್ದರು.
ಹ್ಮ್ ಹ್ಮ್ ಹ್ಮ್
ಈ ವೇದಗಳೆಲ್ಲ ಸೃಷ್ಟಿಯಾಗಿರೋದು ಈ ಪ್ರದೇಶದಲ್ಲಷ್ಟೇ, ಎಲ್ಲೋ ಯಾರೋ ಬಂದು ಸೃಷ್ಟಿಯಾಗಿಲ್ಲ ಅದು ಅನ್ನೋದು ಈಗ ಎಸ್ಟಾಬ್ಲಿಷ್ ಆಗ್ತಾ ಇದೆ. ದುರದೃಷ್ಟ ಅಂದರೆ ನಮ್ಮ ಈವನ್ ಏನೋ ಅಕಾಡೆಮಿಕ್ ಸರ್ಕಲ್ಸಲ್ಲೂ ಕೂಡ ಈ ಆರ್ಯನ್ ಇನ್ವೇಷನ್ ಥಿಯರಿನ ಭಾಳ ಜನ ನಂಬಿದ್ರು. ಇಲ್ಲಿ ಒಂದು ತಪ್ಪು ಆಗುತ್ತೆ. ಏನು ತಪ್ಪು? ಕೆಲವರು ಭಾರತದ ಈ ಕ್ರೀಮ್ ಲೇಯರ್ ಅಂತಾರಲ್ಲ, ಅವರು ಕೂಡ ನಾವು ಆರ್ಯನ್ಸು, ಬೇರೆಯವರೆಲ್ಲ ಆರ್ಯನ್ಸ್ ಅಲ್ಲ ಅನ್ನೋ ಒಂದು ನಂಬಿಕೆಯನ್ನು ಹುಟ್ಟಾಕಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
ಹಂಗಾಗಿ ನಮ್ಮ ಭಾರತದಲ್ಲಿನೇ ಎರಡು ವಿಭಾಗ ಆಗಕ್ಕೆ ಶುರುವಾಯಿತು.
ಓಕೆ.
ಬಟ್ ಆನಂತರ ಬಂದವರೆಲ್ಲ ಹೇಳ್ತಾರೆ, ಇಲ್ಲ ದ್ರಾವಿಡರು ಅನ್ನೋರು ಈ ಕಡೆ ಓಡಿಸಿದ್ದು ಅನ್ನೋದು ಸುಳ್ಳು, ಆರ್ಯನ್ಸ್ ಅಂದ್ರೆ ಬರೀ ನಾರ್ತ್ ಅನ್ನೋದು ಸುಳ್ಳು, ಇವೆಲ್ಲ ಕಟ್ಟುಕತೆಗಳು ಅಂತ ಗೊತ್ತಾದಾಗ ರೀಎಸ್ಟಾಬ್ಲಿಷ್ಡ್ ವಿ ಏನಪ್ಪ ಅಂತಂದ್ರೆ ಆರ್ಯನ್ಸ್ ಇಲ್ಲೇ ಇದ್ರು, ಎಲ್ಲ ಕ್ರಿಯೇಷನ್ಸ್ ಇಲ್ಲೇ ಆಗಿರೋದೆ, ದ್ರಾವಿಡಿಯನ್ಸ್ ಬೇರೆ ಅಲ್ಲ, ಆರ್ಯನ್ಸ್ ಬೇರೆ ಅಲ್ಲ, they are all living together.
ಹ್ಮ್
ನೀವು ಉದಾಹರಣೆಗೆ ಅಜಂತ ಎಲ್ಲರೂ ಹೋದ್ರೆ ನಿಮಗೆ ಅಲ್ಲಿ ಕೆಲವು ಚಿತ್ರಗಳು ಕಾಣಿಸ್ತವೆ.
ಹ್ಮ್
ಪಕ್ಕಾ ವೈಟ್ ಸ್ಕಿನ್ ಹುಡುಗಿ ಜೊತೆ ಪಕ್ಕಾ ಬ್ಲ್ಯಾಕ್ ಸ್ಕಿನ್ ಹುಡುಗಿನೂ ನಿಮ್ಗೆ ಅಲ್ಲಿ ಒಟ್ಟಿಗೆ ಕಾಣ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ಬರು ಒಟ್ಟೊಟ್ಟಿಗೆ ಬೆರೆತು ಬಾಡ್ತಾ ಇರೋದು. ಸೊ ನನಗೆ ಅದು ನೋಡಿದಾಗ how the South Indians and North Indians were living together ಅಂತ ಈ ಎಲ್ಲ ಹುಟ್ಟಾಕೊಂಡಿರೋದು, ಓಡಿಸ್ಬಿಟ್ರು ಅವ್ರನ್ನ ಸೌತ್ಗೆ, ಇವೆಲ್ಲ ಕಟ್ಟುಕತೆಗಳು.
ಹ್ಮ್ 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 ಹ್ಮ್
ಅವೆಲ್ಲವನ್ನು ನೋಡಿದಾಗ ನನಗೆ ಇದು ಅಕಾಡೆಮಿಕ್ ಸರ್ಕಲ್ಸಲ್ಲೂ ಕೂಡ ಇಷ್ಟೊಂದು ಏನೋ ಅಪನಂಬಿಕೆ ಇರಬೇಕಾದ್ರೆ ಜನರು ತಾನೇ ಹೆಂಗೆ ನಂಬೋಕೆ ಸಾಧ್ಯ, ಒಂದು ನಾವೆಲ್ ಮೂಲಕ ಮುಟ್ಸೋಣ ಅಂತ ಅದ್ರ ಬಗ್ಗೆ ಭಾಳ ಸಂಶೋಧನೆ ಮಾಡಿ genetic evidence, linguistic evidence, geographic evidence, historical ಎವಿಡೆನ್ಸ್ನು ಎಲ್ಲ ಕಲೆಕ್ಟ್ ಮಾಡಿ Shila Kula Valase ಬರೆದಿದೆ.
ಹೌದು. ಹ್ಮ್ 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 ಅಂದ್ರೆ ಶಿಲಾಯುಗದಿಂದ ಒಂದು ಮಾನವ ಕುಲ ವಲಸೆ ಬಂದಂತ ಯಾವ ಕಡೆಗೆ ಬಂತು ಅನ್ನೋ ಒಂದ್.
ವಲಸೆ ಯಾವ ಕಡೆಯಿಂದ ಯಾವ ಕಡೆ ಹೋಗಿದೆ ಅನ್ನೋದ್ರ ಬಗ್ಗೆ ಶಿಲಾ ಅಂದರೆ ಅದೇ ಆ ಆಗಿನ ಕಾಲ ಶಿಲಾಕುಲ ಅಂತ, ಸರಿ, ಶಿಲಾಯುಗ ಅಂತ ಕರೀತಾರೆ. ಶಿಲಾಯುಗದ ಕುಲ ಅಂದರೆ ಜನರು ಯಾವ ಕಡೆಯಿಂದ ಯಾವ ಕಡೆ ಹೋದರು ಅನ್ನೋದರ ಬಗ್ಗೆ Shila Kula Valase ಅಂತ.
ಕುಲ. ಓಲ್ಡೆಸ್ಟ್ ಅಂತ ನಮ್ಗೆ ಈಗ ಹಿಸ್ಟ್ರಿಲಿ ಕರೆಯೋದು ಫಸ್ಟ್ ಶಿಲಾಕುಲನೇ ಅಲ್ವಾ, ಸ್ಟೋನ್ ಏಜ್?
ಹಾಗಿಲ್ಲ, ಅದಕ್ಕಿಂತ ಮುಂಚೆನೂ ಇದ್ರು. ಈಗ ಅದು ಓಲ್ಡೆಸ್ಟ್ ಅಂತ ಹೇಳೋಕ್ಕಾಗಲ್ಲಪ್ಪ.
ಅಲ್ಲ, ಈಗ ನಮ್ಗೊಂಚೂರು ಸಿಕ್ಕಿರೋ ಅಂಥದ್ದು, ನಾವು ಓದ್ಕೊಂಬರೋ ಅಂತ ಇಷ್ಟು.
ಐರನ್ ಏಜು, ಸ್ಟೋನ್ ಏಜು, ಯಾ ಹಂಗೆ ಹೇಳ್ಬೋದು. ಅಂದರೆ ಎಷ್ಟು ನಮಗೆ ಗಟ್ಟಿಯಾಗಿ ಸಿಕ್ಕಿರ್ತಕ್ಕಂಥ ಹಿಸ್ಟಾರಿಕಲ್ ಎವಿಡೆನ್ಸ್ ಅಂದರೆ ಶಿಲಾಕುಲ.
ಹ್ಮ್ ಹ್ಮ್
ಹರಪ್ಪ ಮಹಾಂಜದ ದಾರದ ಬಹು ಪಾಲು ಏನೋ ಅವಶೇಷಗಳು ಭಾರತದಲ್ಲಿಲ್ಲ, ಪಾಕಿಸ್ತಾನದಲ್ಲಿಲ್ಲ.
ಹ್ಮ್
ಆದರೆ ಈ ಎಡಕಲ್ಲು ಗುಡ್ಡದ ಏಜಿಂಗ್ ತಗೊಂಡ್ರೆ 4000 ಇಯರ್ಸ್ ಬಿಫೋರ್ ಕ್ರಿಸ್ತ.
ಹ್ಮ್ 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 ಹ್ಮ್
ಅದು 4000 ಇಯರ್ ಬಿಫೋರ್ ಕ್ರಿಸ್ತಲ್ಲಿ ಭಾರತದಲ್ಲಿ ಚಾರಿಯಟ್ ಇದೆ. ನದಿನೇ ಮಾಯ ಆಗ್ಬಿಡುತ್ತಲ್ಲಿ ಸರಸ್ವತಿ ನದಿ. ಇವತ್ತು ನಮ್ಮ ಸರಸ್ವತಿ ನದಿ ಇಲ್ಲ ಅಂದ್ರೆ ಎಲ್ಲ ನಂಬಲ್ವಲ್ಲ, ಇತ್ತು ಒಂದು ಕಾಲದಲ್ಲಿ ಅದು.
ಹ್ಮ್ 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 ಹ್ಮ್
ಅದೇ ಯಾವಾಗಲೂ ಹೇಳಿದ್ನಲ್ಲ, ಸರಸ್ವತಿನೇ ಅರಹ್ವತಿ ಆಗಿರೋದು ಅಂತ.
ಹ್ಮ್ ಹ್ಮ್
ಬ್ಯಾಕ್ಟ್ರಿಯಾ ಅಂತಾರಲ್ಲ, ಬ್ಯಾಕ್ಟ್ರಿಯಾ ಯುರೋಪು ಆ ಜಾಗದಲ್ಲಿ ಕುದುರೆಗಳು ಎವಾಲ್ವ್ ಆಗಿರೋದು ಅಂತ ಒಂದು ನಂಬಿಕೆ.
ಓಕೆ.
ಅಲ್ಲೇನೆ ಜಾಸ್ತಿ ಡೊಮೆಸ್ಟಿಕೇಟ್ ಆಗಿರೋದು ಕೂಡ. ನಾವೆಲ್ಲ ರಾಗಿನ ಎಷ್ಟು ಪ್ರೀತಿ ಮಾಡ್ತೀವಿ ಅಂದರೆ ರಾಗಿ ನಮ್ಮದು ಅನ್ನೋ ಭಾವನೆ ನಮ್ಮದು.
ಹೌದು ಹೌದು, ಉಗಾಂಡ ಅಂತ.
ಆದರೆ ಅದು ಬಂದಿರೋದು ಉಗಾಂಡಾದಿಂದ. ಅಖಂಡ ಭಾರತ ಅಂತ ಯೋಚನೆ ಮಾಡಬೇಕಾದ್ರೆ ಭಾರತದ ಸಂಸ್ಕೃತಿ ಆಫ್ಘಾನಿಸ್ತಾನ, ಇರಾನ್ ಈ ಕಡೆಯಿಂದ ಹಿಡಿದು ಈ ಕಡೆ ಆಲ್ಮೋಸ್ಟ್ ಕೊರಿಯಾವರೆಗೂ.